ಪ್ರತೀಕಾರ ತೀರಿಸ್ಕೊಂಡಿದೆ. ಇದ್ರ ಬಗ್ಗೆ ದೇಶ ಎಲ್ಲ ಸಂತಸ ವ್ಯಕ್ತಪಡಿ ಒಂದು ಸಂಭ್ರಮ ಮಾಡ್ತಾ ಇದೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಎಲ್ಲರೂ ಸಂಭ್ರಮ ಮಾಡೋ ದಿವಸನೇ. ಎಲ್ಲ ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಸಂಭ್ರಮನೇ. ಇಷ್ಟೊತ್ತು ನಾರಾಯಣ ಸೋಮಣ್ಣವ್ರು ಹೇಳಿದ್ರು, ಎಲ್ಲ ಮಿಲ್ಟ್ರಿಗೆ ಫುಲ್ಲು ದೇಶ ಕಾಯೋರ ಕೈಯಾಗೆ ಇವತ್ತು ದೇಶನ ಯಾವ ಥರ ಯುದ್ಧ ಮಾಡಬೇಕು ಅಂತ ನರೇಂದ್ರ ಮೋದಿಯವರು ಫುಲ್ ಅಥಾರಿಟಿ ಅವ್ರಿಗೆ ಕೊಟ್ಟಿರೋದ್ರಿಂದ ಯಾರನ್ನೂ ಏನು ಕೇಳಂಗಿಲ್ಲ. ಯಾವ ರೀತಿ ಮಾಡಬೇಕಿದ್ದ ಅನ್ನೋದು ಪ್ರತಿಯೊಂದು ಗಮನಿಸ್ತಾ ಇದ್ದಾರೆ. ಇವತ್ತು ದೇಶ ಪ್ರಗತಿಯಲ್ಲಿ ಕಾಲೆಳ್ಕೊಬಿಟ್ಟು ನಮ್ಮ ಮೇಲೆ ಅಸೂಯೆ ಬಿದ್ದು, ನಮ್ಮ ಮೇಲೆ ಭಯೋತ್ಪಾದಕರನ್ನ ಮೇಲೆ ಬಿದ್ದು ಖುಷಿ ಪಡ್ತಾ ಇದ್ರು. ಒಂಥರ ಸಂಸ್ಕೃತಿ ಅವ್ರದ್ದು ಸರಿಗಿಲ್ಲ. ಅದಕ್ಕೆ ಇದೆಲ್ಲ ಯುದ್ಧಗಳಾಗ್ತಾ ಇದೆ. ಅದನ್ನು ಪಾಕಿಸ್ತಾನ ಪಾಠ ಕಲಿಬೇಕು. ಇಲ್ಲ ಅಂದರೆ POKನಿಂದ ಹಿಡಿದು ಪಾಕಿಸ್ತಾನನೇ ಹತೋಟಿಗೆ ತಗೊಳ್ಳೋಂಥ ಕೆಲಸ ಮುಂದಿನ ದಿನಗಳಲ್ಲಿ ಆಗುತ್ತೆ.
Okay, thank you.